ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ವಿಶ್ವ ಹಾಲು ದಿನಾಚರಣೆಯ ಅಂಗವಾಗಿ ಸಿದ್ಧಾರ್ಥನಗರದ ಬಳಿ ಇರುವ ಮೈಸೂರು ಮಿಲ್ಕ್ ಡೈರಿಯ ಬಳಿ ಹೈನೋದ್ಯಮದ ಪ್ರಾಬಲ್ಯವನ್ನು ಸಂಭ್ರಮಿಸೋಣ ಎಂಬ ಘೋಷವಾಕ್ಯದೊಂದಿಗೆ ಆನೆಯ ಮೆರವಣಿಗೆಯೊಂದಿಗೆ ಮೈಸೂರಿನಲ್ಲಿ ಸಾರ್ವಜನಿಕರಿಗೆ ಅರಿವು ಮೂಡಿಸುವುದಕ್ಕಾಗಿ ಜಾಗೃತಿ ಜಾಥಾ ಕಾರ್ಯಕ್ರಮವನ್ನು ನಡೆಸಲಾಯಿತು. ಅಲ್ಲದೆ ಮೈಸೂರು ಡೈರಿಯಲ್ಲಿ ತಯಾರಾಗುವ ಕೆಲವು ಉತ್ಪನ್ನಗಳಿಗೆ ಶೇಕಡ ಹದಿನೈದರಷ್ಟು ರಿಯಾಯಿತಿ ನೀಡಲಾಗುವುದು ಎಂದು ತಿಳಿಸಲಾಯಿತು. ಬಳಿಕ ಕಾರ್ಯಕ್ರಮಕ್ಕೆ ಮೈಸೂರು ಜಿಲ್ಲಾ ಸಹಕಾರಿ ಹಾಲು ಉತ್ಪಾದಕರ ಸಂಘದ ಒಕ್ಕೂಟದ ಅಧ್ಯಕ್ಷರಾದ ಚಲುವರಾಜು ಅವರು ಚಾಲನೆಯನ್ನು ನೀಡಿದರು.
ಅಧ್ಯಕ್ಷರಾದ ಕೆ ಜಿ ಮಹೇಶ್ ಸರ್ ಅವರೇ, ಮಹತ್ವವನ್ನು ತಿಳ್ಕೊಂಡಿದ್ದರಿಂದ ಇದು ರಾಜ್ಯಾದ್ಯಂತ, ರಾಷ್ಟ್ರದಾದ್ಯಂತ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹಾಲನ್ನ ಒಂದು ಪೌಷ್ಟಿಕಾಂಶ ಆಹಾರ ಅಲ್ಲದೆ ಇದು ಸಂಪೂರ್ಣ ಆಹಾರ ಅನ್ನೋ ಒಂದು ರೀತಿಯಲ್ಲಿ ಪ್ರತಿಬಿಂಬಿಸಲಿಕ್ಕೆ ವಿಶ್ವಸಂಸ್ಥೆ ಒಂದು ಹಕ್ಕೊತ್ತಾಯ ಮಾಡುತ್ತದೆ. ಇದರ ಅಂಗವಾಗಿ ರಾಷ್ಟ್ರ ವಿಶ್ವಾದ್ಯಂತ ವಿಶ್ವ ಹಾಲು ದಿನಾಚರಣೆಯನ್ನು ಆಚರಿಸಲಾಗ್ತದೆ. ಮೇನ್ ಉದ್ದೇಶ ಹಾಲು ಹಾಲಿಂದಂದ್ರೆ ಈ ಈ ಈ ಸರಿದು ಲೆಟಸ್ ಸುಮಾರು ಸ್ಲೋಗನ್ಸ್ ಇದೆ ಡೈರಿ ಇಂಡಸ್ಟ್ರಿ ಬಗ್ಗೆ. ಸುಮಾರು ಈಗ ಒಂದೊಂದು ವರ್ಷ ಒಂದೊಂದು ಸ್ಲೋಗನ್ ಅನ್ನು ಅಳವಡಿಸಿಕೊಂಡು ನಮ್ಮ ಹಾಲು ದಿನಾಚರಣೆಯನ್ನು ಆಚರಿಸ್ತಾ ಇದ್ದೀವಿ. ಈಗ ನಾವು ಎಲ್ಲ ನಂದಿನಿ ಬಳಗದವರು ಇದರಲ್ಲಿ ಇರೋದ್ರಿಂದ ಹಾಲಿನ ಬಗ್ಗೆ ನಮಗೆ ಒಂದು ಫಿಫ್ಟಿ ಪರ್ಸೆಂಟ್ ಆದರೂ ನಮಗೆ ಅದರ ಮಹತ್ವವನ್ನು ಗೊತ್ತಿರ್ತದೆ. ಆದರೆ ನಾವು ಸಾರ್ವಜನಿಕರಿಗೆ ಹಾಲು ಎಂದ್ರೆ ಏನು ಅನ್ನುವುದನ್ನು ನಾವು ಪ್ರಚಾರಪಡಿಸಬೇಕು. ಈ ನಿಟ್ಟಿನಲ್ಲಿ ಒಂದು ಸಣ್ಣ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಜನರ ಒಂದು ದೃಷ್ಟಿ ದೃಷ್ಟಿ ನಮ್ಮ ನಂದಿನಿಯ ಕಡೆಗೆ ಸೆಳೆಯುವಂತ ಒಂದು ಸಣ್ಣ ಪ್ರಯತ್ನನ ಈ ಒಂದು ಕಾರ್ಯಕ್ರಮದ ಮುಖಾಂತರ ಮಾಡಿದ್ದೀವಿ.
ಈ ಕಾರ್ಯಕ್ರಮದಲ್ಲಿ ಇಲ್ಲಿ ನಡೆದಿರ್ತಕ್ಕಂಥ ಜನರಿಗೆ ಹಾಲಿನ ಒಂದು ವಿಶಿಷ್ಟತೆ ಮತ್ತು ಹಾಲಿನ ಉಪಯೋಗದ ಬಗ್ಗೆ ನಮ್ಮ ಎಲ್ಲ ತಜ್ಞರು ನಿಮ್ಮನ್ನು ಉದ್ದೇಶಿಸಿ ಮಾತಾಡಲಿದ್ದಾರೆ. ಅದೇ ರೀತಿ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ತಾವೆಲ್ಲ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರೆ ಅದಕ್ಕೆ ವೈಯಕ್ತಿಕವಾಗಿ ತಮ್ಮ ಎಲ್ಲರಿಗೂ ವಂದಿಸ್ತಾ.
ಬರೀ ನಾವು ನ್ಯೂಟ್ರಿಷನ್ ವ್ಯಾಲ್ಯೂ ಅಂದ್ರೆ ನಮ್ಗೆ ಪೌಷ್ಟಿಕಾಂಶ ನೀಡುತ್ತೆ ಅನ್ನೋದು ಒಂದನ್ನೇ ದೃಷ್ಟಿ ಇಟ್ಕೊಂಡು ನಾವು ಹಾಲಿನ ಬಗ್ಗೆ ಯೋಚನೆ ಮಾಡೋಕ್ಕಾಗಲ್ಲ. ನಾವೆಲ್ಲರೂ ಸಹ ಜೀವಂತವಾಗಿರ್ಬೇಕಂದ್ರೆ, ನಾವು ಶುದ್ಧವಾದಂತಹ ಗಾಳಿಯನ್ನ ಸೇವಿಸ್ಬೇಕಾದಂದ್ರೆ, ನಾವು ಶುದ್ಧವಾಗಿರ್ತಕ್ಕಂಥ ನೀರನ್ನ ಕುಡಿಬೇಕು ಅಂತ ಹೇಳಿದ್ರೆ, ನಾವು ಶುದ್ಧವಾಗಿರ್ತಕ್ಕಂಥ ಆಹಾರವನ್ನ ತಿನ್ಬೇಕು ಅಂತ ಹೇಳಿದ್ರೆ, ಈ ಭೂ ಭೂ ತಾಪಮಾನ ಸರಿಯಾದ ಕ್ರಮದಲ್ಲಿ ಇರಬೇಕು, ಈ ಗ್ಲೋಬಲ್ ವಾರ್ಮಿಂಗ್ ಆಗ್ಬಾರ್ದು, ಕ್ಲೈಮೇಟ್ ಚೇಂಜಸ್ ಆಗ್ಬಾರ್ದು ಅನ್ನೋದಿದ್ರೆ ನಾವೆಲ್ಲರೂ ಸಹ ಹಾಲನ್ನ ಕುಡಿಲೇಬೇಕು. ಯಾಕೆ ಅನ್ ಅನ್ನೋದನ್ನ ನಾನು ಈ ಮುಂದೆ ವಿಚಾರಿಸ್ತಾ ಹೋಗ್ತೀನಿ. ನೀವ್ ಹೇಳ್ತೀರಾ ಶ್ರೀಕೃಷ್ಣ ಶ್ರೀಕೃಷ್ಣ ಪರಮಾತ್ಮನು ಸಹ ಆ ಬೆಣ್ಣೆ ಕದ್ದ ಅಂತ ಬೆಣ್ಣೆ ಬೆಣ್ಣೆ ತಿನ್ಕೊಂಡೇ ಬೆಳೆದಿದ್ದಾನೆ. ಬಹುಶಃ ಅವನಿಗೆ ಇದು ನನ್ನ ಮನೆ, ಅದು ಅವ್ರ ಮನೆ, ಇದು ಅಂತ ಏನು ಡಿಫ್ರೆನ್ಸ್ ಇರಲಿಲ್ಲ. ಯಾರ ಮನೆಗೆ ಹೋದ್ರು ಆ ಕಾಲದಲ್ಲಿ ಗೋವುಗಳು ಯಥೇಚ್ಛವಾಗಿದ್ವು. ಸೊ ಆ ಎಲ್ಲ ಮನೆಯಲ್ಲೂ ಹಾಲು, ಮೊಸರು, ಬೆಣ್ಣೆ ತುಂಬಾ ಇತ್ತು. ಅವನು ಹೋದ್ ಕಡೆ ಎಲ್ಲ ಹಸುವಾದ್ರೆ ತಿಂದ್ಬಿಡ್ತಿದ್ದ, ಕೇಳ್ತಿರ್ಲಿಲ್ಲ. ಸೊ ಅದಕ್ಕೆ ಅವನ್ನ ಕಳ್ಳ ಕೃಷ್ಣ ಅಂತ ಹೇಳಿದ್ರು. ಈಗ ನಾವು ಒಂದು ಪ್ರೀತಿಯನ್ನ ವ್ಯಕ್ತಪಡಿಸ್ಬೇಕು ಅಂದಾಗ, ಈಗ ಒಂದ್ ಮಗು ನಾವು ಬರ್ತೇವೆ, ಏ ಚೀಕಳ್ಳ ಅಂತೀವಿ. ಚೀಕಳ್ಳ ಅಂದ್ರೆ ಅವನೇನ್ ಕದಿಯಲ್ಲ, ಆದ್ರೂ ಪ್ರೀತಿಯಿಂದ ನಾವು ಕಳ್ಳ ಕಳ್ಳ ಅಂತ ಕರಿತೀವಿ. ಸೊ ಅಂದ್ರೆ ಈ ಹಾಲು ಅನ್ನೋದು ಆ ಶ್ರೀಕೃಷ್ಣನ ಕಾಲದಿಂದನೂ ಅದಕ್ಕಿಂತ ಹಿಂದೆಯಿಂದನೂ ಇದೆ. ಅದನ್ನ ನಾವು ಬಳಸ್ಕೊಂಡು ಬಂದಿದೀವಿ. ಅದೊಂದು ನಮ್ಮ ಜೀವನದ ಒಂದು ಪರಿಪಾಠ ಆಗಿದೆ. ಸೊ ಇನ್ನು ನೆಕ್ಸ್ಟ್ ಹಾಲಲ್ಲಿ ಏನಿದೆ, ಹಾಲನ್ನ ನಾವು ಯಾಕೆ ಕುಡಿಬೇಕು, ಹಾಲಿಂದ ಆಗ್ತಕ್ಕಂಥ ಉಪಯೋಗಗಳೇನು ಅಂತ ಹೇಳಿದ್ರೆ, ನಾವು ಒಂದು ನೂರು ಎಮ್ ಎಲ್ ಹಾಲನ್ನ ನಾವು ತೆಗೆದುಕೊಂಡ್ರೆ ಅದರಲ್ಲಿ ಎಂಟರ ಎಂಬತ್ತರಿಂದ ಎಂಬತ್ತೈದು ಪರ್ಸೆಂಟ್ ಅಷ್ಟು ನೀರೇ ಇರುತ್ತೆ.
ಒಂದು ವಿಶ್ವ ಹಾಲು ದಿನವನ್ನ ಆಚರಣೆ ಮಾಡಿಕೊಂಡು ಈ ಒಂದು ಹಾಲಿನ ಪ್ರಾಮುಖ್ಯತೆಯನ್ನ ಸಾರ್ತಾ, ಜೊತೆಗೆ ನಮ್ಮ ನಂದಿನಿ ಹಾಲನ್ನ ಮತ್ತು ಹಾಲಿನ ಉತ್ಪನ್ನಗಳನ್ನ ನಮ್ಮ ಈ ನಂದಿನಿ ಕುಟುಂಬ ಇಡೀ ರಾಜ್ಯದ ಜನತೆಗೆ ಅಲ್ಲದೆ ಇಡೀ ದೇಶದ ಮೂಲೆ ಮೂಲೆಗಳಲ್ಲೂ ಕೂಡ ಇವತ್ತು ನಮ್ಮ ನಂದಿನಿ ಉತ್ಪನ್ನಗಳು ಮಾರಾಟ ಆಗ್ತಿರ್ತಕ್ಕಂಥದ್ದು ಬಹಳ ಸಂತೋಷವಾದಂತಹ ವಿಚಾರ. ಜೊತೆಗೆ ಇವತ್ತು ಅನೇಕ ವಿಚಾರಗಳನ್ನ ನಮ್ಮ ಡಾಕ್ಟರ್ ಕವಿತಾ ಅವರು ಇರ್ಬೋದು, ಶಶಿಕಲಾ ಇರ್ಬೋದು, ಶಿವ ಅವರು ಇರ್ಬೋದು, ಬಹಳ ಸಂಕ್ಷಿಪ್ತವಾಗಿ ತಮ್ಮೆಲ್ಲರಿಗೂ ತಿಳಿಸ್ಕೊಟ್ಟಿರ್ತಕ್ಕಂಥದ್ದು.
ಇವತ್ತು ನಮ್ಮ ನಂದಿನಿ ಬ್ರ್ಯಾಂಡ್ ಒಂದು ಜಾಗತಿಕ ಮಟ್ಟದಲ್ಲಿ ಬಹಳ ಹೆಸರನ್ನ ಮಾಡಿರ್ತಕ್ಕಂಥ ಬ್ರ್ಯಾಂಡ್. ಈ ಒಂದು ಬ್ರ್ಯಾಂಡ್ ನಲ್ಲಿ ಕೆಲಸ ಮಾಡ್ತಿರ್ತಕ್ಕಂಥವ್ರು ನೀವುಗಳಿರ್ಬೋದು, ನಾವುಗಳಿಗೂ ಬಹಳ ಅದೃಷ್ಟಶಾಲಿಗಳಂತ ಹೇಳಿದ್ರು ಕೂಡ ತಪ್ಪಾಗಲಾರದು. ನಮ್ಮ ನಂದಿನಿಯ ಸುಮಾರು ಅರವತ್ತೆಂಟು ಉತ್ಪನ್ನಗಳ ಜೊತೆಗೆ ಇವತ್ತು ಕೂಡ ಹಲವಾರು ಉತ್ಪನ್ನಗಳು ಕೂಡ ಅದ್ರ ಜೊತೆಗೆ ಆಡ್ ಆಗ್ತಾ ಇದ್ದಾವೆ. ಬಹಳ ವಿಶೇಷವಾದಂತಹ ದಿನ ಇವತ್ತು. ಇಡೀ ಕರ್ನಾಟಕದಲ್ಲಿ ನಮ್ಮ ನಂದಿನಿ ಹೆಮ್ಮರವಾಗಿ, ರೈತರ ಪರವಾಗಿ, ರೈತರ ಧ್ವನಿಯಾಗಿ, ರೈತರ ಉತ್ಪಾದನೆ ಮಾಡ್ತಕ್ಕಂಥ ಹಾಲನ್ನು ಸಂಗ್ರಹಣೆ ಮಾಡಿ ಇಡೀ ದೇಶಕ್ಕೆ ಇವತ್ತು ನಾವು ಮಾರಾಟವನ್ನ ಮಾಡ್ತಾ ಇದ್ದೀವಿ. ಅದರ ಜೊತೆ ಜೊತೆಗೆ ಇಡೀ ರಾಜ್ಯದಲ್ಲಿ, ಇಡೀ ಇಂಡಿಯಾದಲ್ಲಿ ಎಷ್ಟು ಬ್ರ್ಯಾಂಡ್ಗಳಿದೆಯೋ ಆ ಎಲ್ಲಾ ಬ್ರ್ಯಾಂಡ್ಗಳಿಗಿಂತ ನಮ್ಮ ನಂದಿನಿ ಬ್ರ್ಯಾಂಡ್ ಹಾಲಿನ ದರ ತುಂಬಾ ಕಡಿಮೆ ಇದೆ. ಬೇರೆ ಎಲ್ಲಾ ಬ್ರ್ಯಾಂಡ್ಗಳಿಗೆ ಹೋಲಿಸ್ಕೊಂಡ್ರೆ ಸುಮಾರು ಹತ್ತರಿಂದ ಹದಿನೈದು ರೂಪಾಯಿ ನಮ್ಮ ನಂದಿನಿ ಹಾಲಿನ ದರ ಕಡಿಮೆ ಇದೆ. ಜೊತೆಗೆ ಇದೊಂದು ರೈತರ ಸಂಸ್ಥೆ, ಯಾವುದೇ ದುರ ಆಲೋಚ ದುರ ಆಲೋಚನೆಗಳಿಲ್ಲದೆ, ಅತಿಯಾದ ಲಾಭದ ಆಸೆ ಇಲ್ಲದೆ, ಗ್ರಾಹಕರ ಹಿತದೃಷ್ಟಿಯಿಂದ ಮತ್ತು ರೈತರ ಹಿತದೃಷ್ಟಿಯಿಂದ ಎರಡನ್ನೂ ಕೂಡ ಸಮತೂಗಿಸ್ತಕ್ಕಂಥ ಕೆಲಸವನ್ನ ನಮ್ಮ ಕೆ ಎಂ ಎಫ್ ಕೂಡ ಮಾಡ್ಕೊಂಡು ಬಂದಿರತಕ್ಕಂಥದ್ದು. ಹಾಗಾಗಿ ತಾವೆಲ್ಲರೂ ತಮ್ಮ ಅಕ್ಕಪಕ್ಕದ ಮನೆಯವ್ರಿಗಿರ್ಬೋದು, ನೀವು ಎಲ್ಲೆಲ್ಲಿ ಸಾಧ್ಯ ಆಗ್ತಕ್ಕಂಥದ್ದು ಸಾಧ್ಯ ಆಗುತ್ತೋ ಎಲ್ಲ ಜನಗಳಿಗೆ ನಮ್ಮ ನಂದಿನಿ ಉತ್ಪನ್ನಗಳು ಮತ್ತು ಹಾಲನ್ನು ಉಪಯೋಗ ಮಾಡಲಿಕ್ಕೆ ಅವರ ತಿಳಿ ಹೇಳುವಂತಹ ಒಂದು ಕೆಲಸವನ್ನ ತಾವೆಲ್ಲರೂ ಮಾಡಬೇಕು. ಹಾಗೂ ಇಡೀ ದೇಶದಲ್ಲಿ ನಮ್ಮ ನಂದಿನಿ ಮಾರಾಟ ಆಗಲಿಕ್ಕೆ ನಿಮ್ಮೆಲ್ಲರ ಶ್ರಮ ಕೂಡ ಬಹಳ ಪ್ರಾಮುಖ್ಯವಾಗಿರ್ತಕ್ಕಂಥದ್ದು. ಹಾಗೂ ನಮ್ಮ ನಮ್ಮ ಮೈಸೂರಿನಲ್ಲಿ ನಾವೇನು ಉತ್ಪಾದನೆ ಮಾಡ್ತೀವಿ, ಮ್ಯಾಂಗೋ ಲಸ್ಸಿ ಇರ್ಬೋದು, ರಾಗಿ ಅಂಬ್ಲಿ ಇರ್ಬೋದು, ಬಯೋಟಿಕ್ ಮಜ್ಜಿಗೆ ಇರ್ಬೋದು, ಪ್ರೋಬಯೋಟಿಕ್ ಮೈ ಮೈಸೂರು ಇದಿರ್ಬೋದು, ಮೊಸರು ಇರ್ಬೋದು, ನಂದಿನಿ ಸಮೃದ್ಧಿ ಹಾಲು, ಕ್ಯಾಶು ಬರ್ಫಿ, ನಂದಿ ಸಿಹಿ ಲಸ್ಸಿ, ಗೋಧಿ ಲಡ್ಡು, ಪನ್ನೀರು, ಇದಿಷ್ಟು ಉತ್ಪನ್ನಗಳನ್ನ ನಾವು ಮೈಸೂರಿನಲ್ಲಿ ಉತ್ಪಾದನೆ ಮಾಡ್ತಿರ್ತಕ್ಕಂಥ ಉತ್ಪನ್ನಗಳು. ಈ ವಿಶ್ವ ದಿನ ಹಾಲು ದಿನದ ಈ ಒಂದು ಶುಭ ಸಂದರ್ಭದಲ್ಲಿ ನಮ್ಮ ಉತ್ಪನ್ನಗಳ ಮೇಲೆ ಸರಿಸುಮಾರು ಹದಿನೈದು ಪರ್ಸೆಂಟ್ ನಾವು ಡಿಸ್ಕೌಂಟ್ ಅನ್ನ ಕೊಡ್ಲಿಕ್ಕೆ ಈ ದಿನ ನಾವೆಲ್ಲ ನಿರ್ದೇಶಕರ ಒಂದು ಸಲಹೆ ಮೇರೆಗೆ ನಾವು ಒಂದು ತೀರ್ಮಾನವನ್ನ ಮಾಡಿದ್ದೀವಿ. ಈ ಒಂದು ಹದಿನೈದು ಪರ್ಸೆಂಟ್ ನಾವೇನು ಡಿಸ್ಕೌಂಟ್ ಕೊಡ್ತಾ ಇದೀವಿ. ಇದನ್ನ ಸಾರ್ವಜನಿಕರು ಮತ್ತೆ ನಮ್ಮ ಗ್ರಾಹಕರು ಇದನ್ನ ಉಪಯೋಗ ಮಾಡಿಕೊಂಡು ಹೆಚ್ಚಿನ ಸಂಖ್ಯೆಯಲ್ಲಿ ಬೇರೆ ಬೇರೆ ಉತ್ಪನ್ನಗಳ ಮೇಲೆ ಅವರ ವ್ಯಾಮೋಹವನ್ನ ಕಡಿಮೆ ಮಾಡಿ ನಮ್ಮ ನಂದಿನಿ ಉತ್ಪನ್ನ, ರೈತರ ಸಂಸ್ಥೆಯಾಗಿರ್ತಕ್ಕಂಥ ಈ ನಂದಿನಿ ಉತ್ಪನ್ನಗಳನ್ನ ಹೆಚ್ಚು ನಮ್ಮ ಸಾರ್ವಜನಿಕರು ಬಳಸಬೇಕು ಅಂತ ಈ ಮುಖಾಂತರ ತಿಳಿಸ್ತಾ, ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ತಮ್ಮೆಲ್ಲರಿಗೂ.